ಹಿಂದೆ ಆ ಪ್ರಶಾಂತ್ ಗೌಡನ ಅರಮನೆ ಪಟ್ಟವೇರ್ಬೇಕಾದ್ರೆ ಅವನು ಹೇಳಿದ ಹಾಗೆ ಕೇಳಲೇಬೇಕು. ಅಂದಾಗ ಯೌವನದಿಂದ ತುಂಬಿ ತೂಗುತ್ತಿರುವ ಆ ಭಾಗ್ಯಶ್ರೀಯನ್ನು ಸತಿಯಾಗಿ ಮಾಡಿಕೊಂಡ್ರೆ ನನ್ನಂತ ಶ್ರೀಮಂತರೇ ಯಾರು ಇಲ್ಲ. ಏನವರ ರೂಪ, ಏನವರ ಚಂದ, ಇಡೀ ಸೌಂದರ್ಯಕ್ಕೆ ಹೋಲಿಸಿದರೂ ಸಾಲದು ಅವರ ಮೈಮಾಟ. ನನ್ನ ಇಡೀ ಸಂಸಾರ ಬೀದಿ ಪಾಲಾದ್ರೂ ಚಿಂತೆ ಇಲ್ಲ. ಆ ಭಾಗ್ಯಶ್ರೀ ಅರಮನೆಯ ರಾಜ ನಾನಾಗಲೇಬೇಕು.
ಏನು ಸಿರ್ಧರ್, ಬಹಳ ಆಲೋಚನೆ ಮಾಡ್ತಾ ನಿಂತಿರುವೆ?
ಏನಿಲ್ಲ ಸಾವುಕಾರ್ರೆ, ನೀವು ಹೇಳಿದ ವಿಷಯವನ್ನೇ ವಿಚಾರಿಸುತ್ತಾ ನಿಂತಿರುವೆ.
ನಾನು ಹೇಳಿದ ವಿಷಯ ಅದು ಯಾವ ವಿಷಯ?
ಅದೇ ಸಾವುಕಾರ್ರೆ, ನಮ್ಮ ಅಣ್ಣನ ಆಸ್ತಿಯ ವಿಷಯ.
ಓಹೋ, ಆ ವಿಷಯ. ನನ್ನ ತಂಗಿ ಕಡೆ ಬೇಕಾದ್ರೆ ಆಸ್ತಿ ಅಷ್ಟೇ ಅಲ್ಲ,
ಮತ್ತೇನು ಸಾವುಕಾರ್ರೆ? ನೋಡು ಸಿದ್ಧರ್, ಆಸ್ತಿ ಅಷ್ಟೇನಲ್ಲ, ಇಡೀ ನಿಮ್ಮಣ್ಣನ ಆಸ್ತಿ, ಮನೆ, ತೋಟ, ಬಟ್ಟೆ, ನಿಮ್ಮತ್ತಿಗೆ ಮೈ ಮೇಲೆ ಒಡವೆ, ಇವನ್ನೆಲ್ಲ ನಿನ್ನ ಹೆಸರಿಗೆ ಮಾಡಿಕೊಂಡು ಅವರ ಕೈಯಲ್ಲಿ ಒಂದು ತಾಟು ಕೊಟ್ಟು ನಿನ್ನ ಕೈಯಾರೆ ಒಂದೇ ಒಂದು ರೂಪಾಯಿ ಭಿಕ್ಷೆ ಹಾಕಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ಬೇಕು. ನಾಗೇಂದ್ರ, ಇದೇನು ನನಗೆ ದೊಡ್ಡ ವಿಷಯವಲ್ಲ. ಈ ಊರಿನ ಜಮೀನ್ದಾರ ತಂಗಿಯನ್ನು ನನಗೆ ಮದುವೆ ಮಾಡಿ ಕೊಡ್ತಾರಂದ್ರೆ ಇನ್ನು ಇಂಥ ಹತ್ತಾರು ಕೆಲಸವಾದ್ರೂ ಮಾಡ್ತೇನೆ.
ತಮ್ಮ ಸಾಕಪ್ಪ, ನೀಟ್ ಕೆಲಸ ಮಾಡಿದ್ರೆ ಸಾಕ.
ಹಂಗಾದ್ರ ನನ್ನ ಮದುವೆ ಯಾವಾಗ?
ನೋಡಪ್ಪ ತಮ್ಮ ಶ್ರೀಧರ, ನಮ್ಮ ಸಾವುಕಾರ ಕಂಡೀಷನ್ ಎಲ್ಲ ಹಾಕಿ ಕಂಡೀಷನ್ ಮೊದಲು ಮಾಡಿ ಮುಗಿಸ, ಆಮ್ಯಾಲ ನಮ್ಮೂರ್ ಕರಿಯಾಮನ ಗುಡಿಯಾಗ ಅಕ್ಕಿ ಕಾಳು ಹೋಗಿತ್ತನ, ಯಾದಿ ಮ್ಯಾಲ ಶಾದಿನೂ ಮಾಡ್ತನು, ನಿನ್ನ ಪಂಡ್ರಾಪುರ ಕಡೆನ ಹೊತ್ಕೊಡುತ್ತನ.
ಹೌದು ಸಿರ್ಧರ್, ಮೊದಲ ಕೆಲಸ, ಆಮೇಲೆ ಮದುವೆ. ಕೊಟ್ಟು ಮಾತು ತಪ್ಪಿದರೆ
ಗೌಡ್ರೆ, ಅಂದು ಆ ಪರಶುರಾಮ ತನ್ನ ತಂದೆಯ ಆಜ್ಞೆಯಂತೆ ತನ್ನ ತಾಯಿಯ ಶಿರ ಕತ್ತರಿಸಿದ. ಎಂದು ಈ ಶ್ರೀಧರ ನಿಮ್ಮ ಆಜ್ಞೆಯಂತೆ ನಮ್ಮ ಅಣ್ಣನ ಶಿರ ಕತ್ತರಿಸಿ ತಾಯಂದರು ತರುವೆ. ಕೊಟ್ಟ ಮಾತು ತಪ್ಪೋಣಲ್ಲ ಈ ಶ್ರೀಧರ. ಮತ್ತೇನಾದ್ರೂ ಮಾಡ್ಬೇಕಾ? ಮತ್ತೆ ನೀವು ಕೊಟ್ಟ ಮಾತು ತಪ್ಪಿದ್ರೆ? ನೋಡು ಶ್ರೀಧರ್, ನೀನೆಷ್ಟು ದಯಾಳ ಗುಣದವನು ಅಷ್ಟೇ ಗುಣದವರು ನಮ್ ಗೌಡ್ರು. ಕೊಟ್ಟ ಮಾತು ಯಾವತ್ತು ತಪ್ಪಿದವರಲ್ಲ. ಇದೇ ಮಾತು ನಿಜವಾದ್ರೆ ನನ್ನೆಲ್ಲ ಆಸ್ತಿ ಪತ್ರ ತಂದು ನಿಮಗೆ ಭೇಟಿಯಾಗುತ್ತೇನೆ. ನಾನೇನು ಬರ್ತೇನೆ, ಬರ್ತೇನೆ ಗೌಡ್ರೆ, ಬರ್ತೇನೆ.
ಹೋಗಲೇ ಸಿರ್ಧರ್, ಹೋಗು. ಇಡೀ ನಿನ್ನಿಂದಲೇ ನಿನ್ನ ಸಂಸಾರ ಹಾಳಾಗತ್ತೆ ಅನ್ನೋದು ನಿನಗೇನು ಗೊತ್ತ? ಲೇ ಧರ್ಮ್ಯಾ, ದಿನನಿತ್ಯ ಊರೂರು ತಿರುಗಿ ನೀರಾವರಿ ಯಶಸ್ಸು ಆಗಬೇಕೆಂದು ಹೋರಾಟ ನಡೆಸಿರುವೆ.
ಆದರೆ ನಿನಗೇನು ಗೊತ್ತು ಮಗನೇ, ಆ ಯೋಜನೆ ಅಧಿಕಾರಿಗಳು ನನ್ನ ಕೈಯಲ್ಲಿರರೆ. ನನ್ನನ್ನು ಎದುರು ಹಾಕಿಕೊಂಡರು ಯಾರೂ ಬದುಕಿಲ್ಲ. ಮುಂದೆ ಯಾರೂ ಬದುಕುವುದಿಲ್ಲ. ಇನ್ನು ಮೇಲೆ ನೋಡು ಈ ಪ್ರಶಾಂತ ಗೌಡನ ಮಾಯಾಜಲ.
ನಾಗೇಂದ್ರಪ್ಪರ, ಚಿಕ್ಕನಂದಿ ಊರಿಗೆ ಎಷ್ಟು ದಾರಿ ಇಲ್ರಿ? ಆ ಮಗನ ಒಂದು ಗತಿ ಕಾಣಿಸಿದ್ರ ಆತ್, ಹೋಗು ನಡ್ರಿಪ್ಪ.
ಅಷ್ಟೇ ಅಲ್ಲ ಗೌಡ್ರಿ, ಆ ಬಡಬಿಕಾರಿ ಧರ್ಮ ತಮ್ಮ ಸಮರ್ಥನ ಕತೆ.
ಹೌದು ಸಿರ್ದಾರ್, ಮೊದಲ ಆ ಸಮರ್ಥನೆ ಕೊಟ್ಟ ಕೆಲಸ ಮುಗಿಲಿ, ಆಮೇಲೆ ವಿಚಾರ ಮಾಡಿದ್ರಾಯ್ತು. ಆ ಬಡಕುಳ್ಳಿ ಕಥೆಯನ್ನ. ಹೇ ಹೇ ಹಾ, ನಡೆ ಹೋಗೋಣ.